ನಮಸ್ತೆ ಸ್ನೇಹಿತರೆ, KLN trending ಅಪ್ಡೇಟ್ಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಟಿಕೆಟ್ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳಲ್ಲಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಈ ವೇಳೆ ಯಾರಿಗೆ ಸರ್ಪ್ರೈಸ್ ಸಿಗುತ್ತೋ ಮತ್ಯಾರಿಗೆ ಬಿಸಿತುಪ್ಪವಾಗುತ್ತೋ ಗೊತ್ತಿಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ರಾಜಕೀಯ ರಣಾಂಗಣವಾಗೋದ್ರಲ್ಲಿ ಸಂಶಯನೇ ಇಲ್ಲ. ಆದರೆ ಎರಡೂ ಪಕ್ಷಗಳು ಸ್ವಲ್ಪ ಯಾಮಾರಿದ್ರೂ ಕ್ಷೇತ್ರವನ್ನು ಬಿಟ್ಟುಕೊಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಅದೇನದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಗೆಳೆಯರೇ, ಲೋಕಸಭಾ ಚುನಾವಣೆ ಕಾವು ದಿನೇ ದಿನೇ ರಂಗೇರ್ತಾ ಇದೆ. ಚುನಾವಣೆ ಘೋಷಣೆಯಾಗಿ 5-6 ದಿನ ಕಳೆದರೂ ಸಹ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳ ಟಿಕೆಟ್ ಕಗ್ಗಂಟು ಇನ್ನೂ ಬಗೆಹರಿದಿಲ್ಲ. ಕಾಂಗ್ರೆಸ್ನಲ್ಲಿ Raksharamayya, ಮಾಜಿ ಶಾಸಕ NS Shivashankar Reddy ಹಾಗೂ ಮಾಜಿ CM M veerappa moyli ಅವರು ಟಿಕೆಟ್ಗಾಗಿ ಪಟ್ಟು ಹಿಡಿದಿದ್ದಾರೆ. ಈಗಾಗಲೇ Raksharamayya ಹಾಗೂ NS Shivashankar Reddy ಅವರ ಜೊತೆ ಪಕ್ಷದ ವರಿಷ್ಠರು ಚರ್ಚೆ ಮಾಡಿ ಟಿಕೆಟ್ ವಿಚಾರದಲ್ಲಿ ರಕ್ಷಾರಾಮಯ್ಯನವರಿಗೆ ನೀಡುವಂತೆ ಸಂಧಾನ ಸಕ್ಸಸ್ ಆಗಿದೆ. ಆದರೆ ಮಾಜಿ CM veerappa moyli ಅವರು ಟಿಕೆಟ್ಗಾಗಿ ಪಟ್ಟು ಸಡಿಲಿಸುತ್ತಿಲ್ಲ. ಇದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಮಾರ್ಚ್ 25ರಂದು ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಇನ್ನು ಬಿಜೆಪಿ ಪಕ್ಷದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಅಲೋಕ್ ವಿಶ್ವನಾಥ್ ನಡುವೆ ತೀವ್ರ ಪೈಪೋಟಿ ನಡೆಯುತ್ತಿದೆ. ಇಬ್ಬರೂ ಇಬ್ಬರೇ ಎಂಬಂತೆ ಟಿಕೆಟ್ಗಾಗಿ ನಾನಾ ನೀನಾ ಎಂಬಂತೆ ಪಟ್ಟು ಹಿಡಿದಿದ್ದಾರೆ. ಇತ್ತ ಅಲೋಕ್ ವಿಶ್ವನಾಥ್ ಪರ ಶಾಸಕ sr vishwanath Yelahanka ಕ್ಷೇತ್ರದ ಮತದಾರರನ್ನು ಮಾತ್ರ ಗುರಿಯಾಗಿಸಿ ಮಾತನಾಡುತ್ತಿರುವುದು ತೀವ್ರ ಕುತೂಹಲ ಮೂಡಿಸಿದೆ. ಕೊಟ್ಟರೆ ಅಲೋಕ್ಗೆ ಕೊಡಲಿ, ಇಲ್ಲದಿದ್ದರೆ ನನಗೆ ಕೊಡಲಿ ಎಂದು ವಿಶ್ವನಾಥ್ ವರಿಷ್ಠರ ಮುಂದೆ ಪಟ್ಟು ಹಿಡಿದಿದ್ದಾರೆ. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಬಹಿರಂಗವಾಗಿ ಕಿಡಿಕಾರುತ್ತಿದ್ದಾರೆ. ಇದಕ್ಕೆ ಕೆಲ ಮುಖಂಡರನ್ನು ಸಹ ಜೊತೆಗಿರಿಸಿಕೊಂಡು ಸುದ್ದಿಗೋಷ್ಠಿಗಳನ್ನು ನಡೆಸಿ ಅಲೋಕ್ ವಿಶ್ವನಾಥ್ ಪರ ಬ್ಯಾಟ್ ಬೀಸುತ್ತಿದ್ದಾರೆ. ಆದರೆ ಯಾರು ಎಂದು ಅಲೋಕ್ ಪರ ಬ್ಯಾಟ್ ಬೀಸುತ್ತಿದ್ದಾರೋ ಅಂದು ಡಾಕ್ಟರ್ ಕೆ ಸುಧಾಕರ್ ರವರ ಜೊತೆಯಲ್ಲಿ ಕಾಣಿಸಿಕೊಂಡು ಬಹುಪರಾಕ್ ಹೇಳಿದವರೇ ಆಗಿರೋದು ಗಮನಾರ್ಹವಾಗಿದೆ. ಆದರೆ ಯಲಹಂಕ ಬಿಟ್ಟರೆ ಉಳಿದ ಕ್ಷೇತ್ರದಲ್ಲಿ ಅಲೋಕ್ ಯಾರು ಎಂಬುದೇ ಕ್ಷೇತ್ರದ ಜನಕ್ಕೆ ಪರಿಚಯವಿಲ್ಲ. ಒಂದು ವೇಳೆ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಪಕ್ಕಾ ಆದರೆ ದೊಡ್ಡ ಸವಾಲಾಗಿ ಪರಿಣಮಿಸುತ್ತದೆ. ಇದು ಕಾಂಗ್ರೆಸ್ಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಗೆಲ್ಲಲು ಸುಲಭವಾಗುತ್ತದೆ. ಡಾಕ್ಟರ್ ಕೆ ಸುಧಾಕರ್ ರವರು ನೆಲೆ ಇಲ್ಲದಿರುವ ಸ್ಥಳದಲ್ಲಿ ಬಿಜೆಪಿ ಕೋಟೆಯನ್ನು ಕಟ್ಟಿದವರು. ತಮ್ಮದೇ ರಾಜಕೀಯ ತಂತ್ರಗಾರಿಕೆಯಿಂದ ಚಿಕ್ಕಬಳ್ಳಾಪುರ ಸೇರಿದಂತೆ ಬೇರೆ ತಾಲೂಕುಗಳಲ್ಲಿಯೂ ಹಿಡಿತವನ್ನು ಸಾಧಿಸಿದ್ದಾರೆ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೊತೆಯಲ್ಲಿದ್ದವರೇ ಬೆನ್ನಿಗೆ ಚೂರಿ ಹಾಕಿದ ಕಾರಣದಿಂದ ಅವರ ಸೋಲಿಗೆ ಕಾರಣವಾಯಿತು ಅನ್ನೋದು ಅವರ ಬೆಂಬಲಿಗರ ಮಾತಾಗಿದೆ. ಇದೀಗ ಮತ್ತೆ ಚಾಲ್ತಿಯಲ್ಲಿರುವ ರಾಜಕೀಯ ಮೇಲಾಟಗಳನ್ನು ನೋಡಿದರೆ ಸುಧಾಕರ್ ರವರ ಜೊತೆಗಿದ್ದ ಸಾಕಿದ ಗಿಣಿಗಳಾಗಿದ್ದವರು ಹದ್ದಾಗಿ ಕುಕ್ಕುತ್ತಿದ್ದಾರೆ. ಒಂದು ವೇಳೆ ಸುಧಾಕರ್ ರವರಿಗೆ ಟಿಕೆಟ್ ಪಕ್ಕಾ ಆದರೆ ಕಾಂಗ್ರೆಸ್ಗೆ ಭಾರಿ ಪೈಪೋಟಿ ಒಡ್ಡಿ ಭಾರಿ ಲೀಡ್ನಿಂದ ಗೆಲ್ಲೋದ್ರಲ್ಲಿ ಅನುಮಾನವೇ ಇಲ್ಲ ಎಂಬುದು ಕಟ್ಟಾ ಬೆಂಬಲಿಗರು ಮಾತ್ರವಲ್ಲದೆ ಸಾರ್ವಜನಿಕ ವಲಯದಲ್ಲೂ ಕೇಳಿಬರ್ತಿದೆ. ಇದಕ್ಕೆಲ್ಲ ಟಿಕೆಟ್ ಘೋಷಣೆಯೇ ಫಲಿತಾಂಶದ ಸೂಚನೆ ನೀಡೋದರಲ್ಲಿ ಅನುಮಾನವೇ ಇಲ್ಲ ಎಂಬುದು ರಾಜಕೀಯ ವಿಶ್ಲೇಷಕರ ಮಾತಾಗಿದೆ. ಇಬ್ಬರಲ್ಲಿ ಯಾರಿಗೆ ಟಿಕೆಟ್ ತಪ್ಪಿದರೂ ಸಹ ಅವರ ನಿಲುವೇನು ಎಂಬುದು ಯಕ್ಷಪ್ರಶ್ನೆಯಾಗಿದೆ. ಇದಕ್ಕೆಲ್ಲ ಕಾಲವೇ ಉತ್ತರ ನೀಡಬೇಕಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.